ನೋಡ್ರಿ, ನಾವು ಕಲಬುರಗಿ ಬಂದಿದ್ದೀರಿ. ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಮೇಲ್ಗಡೆ ಇದ್ರಿ ಟೆರೆಸ್ ಮೇಲೆ. ನಾವು ನೋಡ್ರಿ ಅಪ್ಪರ ಗುಡಿಗೆ ಬಂದಿದ್ರಿ. ಇಲ್ಲಿ ಗೂಳಿ ರಾಯರು ನಮಗೆ ದರ್ಶನ ಮಾಡಿದ್ದಾರೆ. ಇಷ್ಟು ದೊಡ್ಡದಾದ ನೋಡ್ರಿ, ಭಯ ಆಗ್ತೈತಿ. ನಾವು ನೋಡ್ರಿ ಅಪ್ಪರ ಗುಡಿ ಬಂದಿರಿ ನೋಡ್ರಿ ಇಲ್ಲಿ ಕಲಬುರಗಿ.
ನಾವ್ ಇಲ್ಲಿ ಗುಡಿ ಮೇಲೆ ಇದ್ದಿದ್ದೇವ್ ಈಗ.
ಕಾಣಲ್ಲ ಅಷ್ಟು ದೂರ್ಲಿಂದ ಯಾರು ಗೊತ್ತಾಗ.
ನಾವು ಬಂದ ಕೆಲಸ ಎಲ್ಲ ಮುಗೀತು. ಇವಾಗ ಜ್ಯೂಸ್ ಕುಡಿಯಕ್ಕೆ ಬಂದಿದ್ರಿ.
ಮುಖ ಒಣಗ್ಯದ್ರಿ.
ಮುಖ ನೋಡ್ರಿ ಹೆಂಗ
ಈ ಜ್ಯೂಸ್ ಕುಡಲ್ಲ ತಣ್ಣಗಾತದ್ರಿ.
ನೋಡ್ರಿ, ಹೆಂಗೆ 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 ನೋಡ್ರಿ ಹೆಂಗೆ ಇಲ್ಲಾಗಿ ಮಾಡ್ತಿದಾರೆ. ಚಾಯ್ ಚಾಯ್ಸ್ ಮಾಡ್ರಿ, ಬರ್ರಿ ಜ್ಯೂಸ್ ಕುಡಿಯೋ. ಏ ಡ್ರಿಂಕ್ಸ್ ಅಂತೂ ಕುಡಿಯಲ್ಲ, ಜ್ಯೂಸನ್ನ ಕುಡಿಯೋಣ ಬರ್ರಿ. ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಆರಾಮಿದ್ದೀನಿ ನೋಡ್ರಿ. ಇವತ್ತು ಎರಡನೇ ದಿನ. ನನ್ನ ದೊಡ್ಡಮ್ಮ ಬಂದಿದ್ದಾರೆ ನನ್ನ ಮಾತಾಡ್ಸೋಕ್ಕೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಇವ್ರು ನೋಡ್ರಿ, ನಮ್ಮ ದೊಡ್ಡಮ್ಮ ನೋಡ್ರಿ, ನಮ್ಮ ಅಮ್ಮನ ಥರನೇ ಇದ್ದಾರೆ ನೋಡ್ರಿ. ನೀವು ನಮ್ಮ ಅಮ್ಮನ ಫೋಟೋ ಇವ್ರ ಫೋಟೋ ತೋರಿಸ್ತೀನಿ. ಇವ್ರು ನಮ್ಮ ದೊಡ್ಡಮ್ಮ. ಏನಾದ್ರು ಹೇಳಂಗಿದ್ರೆ ಹೇಳ್ರಿ. ನೋಡ್ರಿ, ನಮ್ಮ ಕಡೆಗೆ ಟೋಸು ಬಣ್ಣು ಸಿಕ್ಕರೆ ಇದಕ್ಕೆ ಏನಂತಾರ? ಡಬ ರೊಟ್ಟಿ ಅಲ್ಲ, ವರ್ಕಿ. ಇದು ವರ್ಕಿ ಅಂತಾರಂತ ನೋಡ್ರಿ. ಈ ಥರ ಸಿಗೋದೇ ಕಮ್ಮಿ ನಮ್ಮ ಕಡೆಗೆ ಬೆಂಗಳೂರಲ್ಲಿ. ನಂಗೆ ತುಂಬ ಇಷ್ಟ. ಟೀ ಜೊತೆಗೆ ಬರೀ ಟೀ ಕುಡಿಯೋಣ. ಇಲ್ಲ ನೋಡ್ರಿ, ಇವ್ ನನ್ನ ಮಗ ನೋಡ್ರಿ ನೋಡ್ರಿ, ನಮ್ಮ ದೊಡ್ಡಮ್ಮ. ಯಾವಾಗಲೂ ನಾನೇ ಕೊಂತಿದ್ದೆ, ಇವತ್ತು ಅವ್ರು ಇಕ್ತಾ ಇದ್ದಾರೆ ನೋಡ್ರಿ. ನಮ್ಮ ದೊಡ್ಡಮ್ಮಗೂ ಬಿಡಿ ಒಂಥರ ಅವರಿಗೆ ಗೊತ್ತಿಲ್ಲ, ಅದಕ್ಕೆ ಅಯ್ಯೋ ಅಂತ ಇದ್ದಾರೆ.
ನಮ್ಮ ಊರಿಗೆ ಹೋತಾವ ಬಸ್. ಊರಾಗ ಹೋತಾವತ್ರಿ.